ಹಾ.
ಬಹಳ ಹೇಳಿ, ಬಹಳತನ ಒಂದು ತಾಸು ಮಾತಾಡಿ ಬಹಳ ಶಾಣೆ ಅನಿಸ್ಕೊಳ್ಳೋದು ಗರ್ಜ ಇಲ್ಲ.
ಹೌದು. ಹಾ. ಇಲ್ಲ. ಹಾ.
ಅದಕ್ಕೆ ಹೇಳ್ತಾರ ಮಹಾತ್ಮರು.
ಏನ್ ಹೇಳ್ತಾರೆ ಸರ ಮಾತಾ?
ವೇಳೆಯ ಗುಣ ಕೋಳಿ ಬಲ್ಲದು.
ಹೌದು.
ಮಧುರ ಗುಣ ಇರಿಬಿ ಬಲ್ಲದು.
ಹಾ.
ವಾಯುಗುಣ ಸರ್ಪ ಬಲ್ಲದು, ಗೋತ್ರದ ಗುಣ ಕಾಗಿ ಬಲ್ಲದು ಅಂತ ಹೇಳ್ಯಾರ ಅವರು.
ಹೌದ್ ಹೌದಾ? ಏನಂದ್ರಿ ಸರ್ ಅವರು?
ವೇಳೆಯ ಗುಣ ಕೋಳಿ ಬಲ್ಲದು.
ಹಾ.
ಮಧುರ ಗುಣ ಇರಿಬಿ ಬಲ್ಲದು.
ಹೌದು.
ವಾಯುಗುಣ ಸರ್ಪ ಬಲ್ಲದು, ಗೋತ್ರದ ಗುಣ ಕಾಗಿ ಬಲ್ಲದು ಅಂತ ಹೇಳ್ಯಾರ ಅವರು.
ಹೌದ್ ಹೌದಾ ಸರ?
ಹಾ.
ಏನಂದ್ರಿ ಮಾತಾ?
ಸಲ ಹೇಳಿ.
ಹಾ, ಇನ್ನೊಂದ್ಸರಿ ಹೇಳ್ರಲ್ಲ.
ವೇಳೆಯ ಗುಣ ಕೋಳಿ ಬಲ್ಲದ ಅಂತ ಹಿಂಗ್ ಹೇಳಿದನ.
ವೇಳಿ ಗುಣ ಕೋಳಿ ಬಲ್ಲ ಅಂತ ಹೇಳಿರಿ ನೀವು.
ಹಾ.
ಅಂದ್ರ ಹಾ.
ಕಾಕಾರ, ಒಂದ್ 5 ಮಿನಿಟ್ ಅವ್ರನ್ನ ಗಪ್ ಮಾಡ್ರಿ, ಒಂದ್ 2 ನಿಮಿಷ.
2 ನಿಮಿಷ ಕುಂದ್ರಿ.
ಹಾ.
ಗಪ್ಪರ್ ಜರ ಹೇಳ್ತೀನಿ.
ಹಾ.
ವೇಳೆಯ ಗುಣ ಕೋಳಿ ಬಲ್ಲದು.
ಅಂದಿದನ ಹಿಂಗ.
ಈಗ ಅಂದ್ರ ಹಾ, ಹಿರಿಯರಿಗೆ ಕೇಳ್ತೀನಿ ನಾ ಈಗ.
ಹಾ. ಏನ್ ಕೇಳವ?
ಕಾಕ, ಹೊತ್ತು ಹೊಂಟು ಟೈಮ ಮುಂಜಾನೆ 4 ಗಂಟೆ 5 ಗಂಟೆ ಆಯ್ತಂದ್ರ ಏನ ಕೋಳಿ ಕೂಗ್ತದ, ಹುಣ್ಸು ಕೂಗ್ತದ್ರಿಪ್ಪ? ಬಾಳ ಎಚ್ಚರದಿಂದ ಮಾತಾಡ್ರಿ ಸರ್. ನೋಡಲ್ಲಿ ಹೆಂಗ್ ಕೂತಾರ ಕುರ್ಚಿ ಮ್ಯಾಗ ಕಾಲ್ ಮ್ಯಾಗ ಕಾಲ್ ಹಾಕೊಂಡು. ಹಾ, ನಮ್ಮ ಪಲ್ಟಿ ಅದು.
ಬಾಳ ಟೀಕೆ ಮಾತಾಡತ್ತಿದಿ.
ಹಾ.
ನಿನ್ನ ಪಾರ್ಟಿ ಮಂದಿನೂ ಬಹಳ ಅದ ಮಗನ.
ಆದ್ರಿ ಮತ್ತ.
ಈಗ ನಾವು
ಹಾ.
ತಿಕೋಟ ತಾಲೂಕು ಕ್ವಾಟಾಳ ಕಾರ್ಯಕ್ರಮ ಮುಗಿಸ್ಕೊಂಡ ಇವತ್ತು ತೇರಾ ಮೈಲ್ ಗ್ರಾಮಕ್ಕೆ ನಾವು ಬಂದಿದ್ದೆವು.
ಹೌದು. ಬಂದಿದ್ದೇವ್ರಿಪ್ಪ.
ತಿಕೋಟದಾಗ ನಮ್ಮ ದೋಸ್ತ ಅದಾನ.
ಅದಾನ್ರಿಪ್ಪ.
ಶಂಕರಪ್ಪಣ್ಣ ಅಂತ ಹೇಳಿ.
ಹಾ.
ಅವ ಆ ಭಾಗದಾಗ ಹೋದೇವಂದ್ರೆ ಚಹಾ ಕುಡಿಸ್ಲಾರ್ದೆ ನಮ್ಮನ್ನ ಕಳಿಸೋದಿಲ್ಲ.
ಕಳ್ಸುದಿಲ್ರಿ. ಹಾ.
ಅವನ ಮನ್ಯಾಗ ಒಂದ್ 10 ಎಮ್ಮಿ ಕಟ್ಟ್ಯಾನವ.
ಹೌದು.
ಹೈನುಗಾರಿಕೆ ಚಲೋ ಅದ ಅಂತ ಹೇಳಿ 10 ಎಮ್ಮಿ ಕಟ್ಟ್ಯಾನ.
ಹಾ ಹಾ. ಹಾ.
ಚಹಾ ಕುಡಿಸೋ ಮುಂದೆ ನೀ ಕೇಳಿದೆ ಅವನಿಗೆ.
ಏನತ್ರಿಪ್ಪ?
ಶಂಕರಪ್ಪಣ್ಣ, ಎಮ್ಮಿ 10 ಅದಾವ, ಮೊದಲು ಬಂದಾಗ ಹತ್ತಿದ್ದು.
ಹೌದು.
ಈಗ ಹೆಚ್ಚು ಮಾಡಿದೆ ಏನು ಕಡಿಮೆ ಮಾಡಿದೆ ಅಂತ ಕೇಳ್ದಿ.
ಹಾ.
ಅವಾಗ ನಿನಗೆ ಮಾತು ಹೇಳ್ದವ.
ಏನಂತ ಹೇಳ್ತಾನ್ರಿ ಶಂಕರಪ್ಪಣ್ಣ?
ಕರೆ ಪರಸೋಣ್ಣ, ಹೈನುಗಾರಿಕೆದ ಉತ್ಪನ್ನ, ಏ ಚಾ ಕುಂಡ್ರೋ ಮರ ಮಾತಾಡ ಅನ್ಕ.
ಹಾ. ಹಾ.
ಹೈನುಗಾರಿಕೆದ ಉತ್ಪನ್ನ ಬಹಳ ಚಲೋ ಅದ.
ಹೌದು.
ಇನ್ನ 5 ಎಮ್ಮಿ ತಂದ 15 ಎಮ್ಮಿ ಮಾಡಿನ ಅಂತ ಅವ ನಿನಗೆ ಹೇಳ್ದ.
ಹಾ. ಹೌದು.
ಖರೆ ಎಮ್ಮಿ ಕೇಳದೆ ಕ್ವಾಣ ಯಾಕೆ ಕೇಳಿಲ್ಲ?
ಅವು ಕ್ವಾಣು ಎಮ್ಮಿ ಜಾತಿನ ಸರ.
ಹುಚ್ಚು ಸೊಳೆ ಮಗನ, ಹುಂಜುನು ಕೋಳಿ ಜಾತಿಗೆ ಬರ್ತದ.
ಹೌದ್ರಿ.
ಇಲ್ಲಿ ಎಲ್ಲಾ ಮಂದಿ ಏನ್ ಹುಚ್ಚದ ತಿಳ್ಕೊಂಡೆ ನಾನು?
ಹಾ ಹಾ.
ಮಧುರ ಗುಣ ಇರಿಬಿ ಬಲ್ಲದು.
ಹೌದು.
ಇರಿಬಿಗೆ ಮೂಗಿಲ್ಲ.
ಮೂಗಿಲ್ಲೇನ್ರಿ ಇರ್ಬಿಗಿ?
ಇಲ್ಲ.
ಹಾ.
ಮಾವಿನ ಗಿಡದ ಬಡ್ಡಿಗೆ ಹೋಗಿ ಇರಿಬಿ ನಿತ್ತಂದ್ರ ಯಾವ ಟೊಂಗೆದಾಗ ಕಾಯಿ ಹಣ್ಣಾಗ್ಯದ ಅನ್ನೋದು ತನ್ನ ಬಾಯಿಲಿಂದ ಕಂಡಿಡ್ತೈತಿ ಇರಿಬಿ ಜಾತಿ ಅಂತ ಜ್ಞಾನ ಪರಮಾತ್ಮದಲ್ಲಿ ಕೊಟ್ಟಾನ.
ಹೌದು. ಕೊಟ್ಟಾನ. ಇರ್ಬಿಯಲ್ಲಿ.
ಇನ್ನ ವಾಯುಗುಣ ಸರ್ಪ ಬಲ್ಲದು.
ಇದು ಹೆಂಗ್ರಿ ಸರ?
ಹಾವಿಗೆ ಕಿವಿ ಇಲ್ಲ.
ಕಿವಿ ಇಲ್ಲೇನ್ರಿ ಹಾವಿಗೆ?
ಇಲ್ಲ.
ಹಾ.
ಮನುಷ್ಯ ಬರ್ತಕ್ಕಂಥ ಶಬ್ದ ಹೆಂಗ ಕಂಡಿಡ್ತಿತ್ತಪ್ಪ ಅಂತ ಕೇಳಿದ್ರೆ, ಹಾವ ನಾಲ್ಗೆ ತೆಗೆದ ಭೂಮಿಗೆ ಹಚ್ಚತಂದ್ರ, ಮನುಷ್ಯ ಬರ್ತಕ್ಕಂಥ ಶಬ್ದ ತನ್ನ ನಾಲ್ಗೆಲಿಂದ ಕಂಡು ಹಿಡಿತೈತೆ ಹಾವಿನ ಜಾತಿ ಅಂತ ಜ್ಞಾನ ಪರಮಾತ್ಮದರಲ್ಲಿ ಕೊಟ್ಟಾನ.
ಹ್ಯಾಂಗ ಹಿಡಿತದ್ರಿ ಸರ? ಹೌದು. ಪರಮಾತ್ಮ ಕೊಟ್ಟನ.
ಹಾ.
ಹಾ.
ಇನ್ನ ಗೋತ್ರದ ಗುಣ ಕಾಗಿ ಬಲ್ಲದು ಅಂತ ಹೇಳ್ಯಾರ ಅವ್ರು.
ಇದು ಹೆಂಗ್ರಿಪ್ಪ?
ಮುಂಜಾನೆ ಎದ್ದು ಮನೆ ಕುಂಬಿ ಮೇಲೆ ಕೂತ ಕಾಗಿ ಒದರ್ತಪ್ಪ ಅಂತಂದ್ರ, ನಮ್ಮ ಮನೆಗೆ ಬೀಗರು ಬರ್ತಾರ ಅಂತ ಹಿಂಗ ಹಿರಿಯರ್ ಹಿಡಿದ ಪದ್ಧತಿ ನಡೆದದ.
ಹೌದು. ಹಾ. ಹೌದು.
ಮನೆ ಕುಂಬಿ ಮೇಲೆ ಕೂತ್ ಕಾಗಿ ಒದರ್ತಂದ್ರ ಬೀಗರು ಬರ್ತಾರಲ್ಲ ಮಗನ, ಅವತ್ತು ಬಂದೇ ತೀರ್ತಾರ.
ಅವತ್ ಬರ್ತಾರೇನ್ರಿ? ಕರೆಕ್ಟ್ ಅದ್ರಿ ಸರ್ ಮಾತ್, ನಿಮ್ಮ ಮಾತಿಗೆ ಒಪ್ಕೋತೀನಿ.
ಹಾ.
ಮನೆ ಮ್ಯಾಗ ಕುಂಬಿ ಮ್ಯಾಗ ಕೂತು ಕಾಗಿ ಬರ್ತು ಅವತ್ತು ಬೀಗರು ಬರ್ತಾರ.
ಹಾ.
ಮತ್ತಿಲ್ಲಿ 13 ಮೈಲ್ ಬಸ್ ಸ್ಟ್ಯಾಂಡ್ದಾಗ ಕೂತು ಬರ್ತಾರ, ಅಲ್ಲಿ ಯಾರು ಬರ್ತಾರ್ರಿ? 13 ಮೈಲ್ ಬಸ್ ಸ್ಟ್ಯಾಂಡ್ ಮ್ಯಾಗ ಕೂತ್ ಕಾ ಕಾತ್ ಒದರ್ತಾವು.
ಏ ಹುಚ್ಚಿ.
ಹಾ.
ಕಾಗಿ ಒಂದ ಅನ್ನದಗಳನ್ನ ಕಂಡು ಕೂಗುವುದು ತನ್ನ ಬಳಗೆಲ್ಲ.
ಹೌದು.
ಒಂದ ಅನ್ನದಗಳು ಬಿದ್ದಿತ್ತಂದ್ರ, ಕಾಗಿ ಜಾತಿ ತನ್ನ ಬಳಗಕ್ಕೆಲ್ಲ ಕೂಗಿ ಕರ್ಕೊಂಡ್ತಿತ್ತದ ಹುಚ್ಚುಡಿ.
ಹಾ.
ನಿನಗತ್ಲೆ ತುಡುಲೆತ್ತಿನ ಜಾತಿ ಕಾಗಿ ಅಲ್ಲ.
ಹೌದು ಹೌದು, ಬಳಗ ಕೂಗಿ ಕರ್ತದೇನ್ರಿ ಅದು?
ಇದನ್ನು ತಿಳ್ಕೊಂಡು ನಾವು ಕಾರ್ಯಕ್ರಮ ಮಾಡ್ಬೇಕಾಗ್ತದ.
ಹೌದು.
ಇರ್ಲಿ, ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹಾ.
ಒಂದು ಭಂಡಾರ, ಇನ್ನೊಂದು ಭಸ್ಮ.
ಇನ್ನೊಂದು ಭಸ್ಮ. ಹೌದು.
ನಮ್ಮ
ಹಾ, ನಡಿ ನಡಿ.
ನಮ್ಮ ಮುರುಘಾನೂರದ ಚಂದ್ರು ಮಾಸ್ತರ್ ಪಾಲಿಗೆ ಇವತ್ತು ಏನಿತ್ತಂತ ಕೇಳಿದ್ರೆ, ಭಸ್ಮ ಅನ್ನೋದು ಅವ್ರ ಪಾಲಿಗೆ ಇತ್ತು.
ಹಾ. ಏನದ್ರಿಪ್ಪ? ಐತಿ. ಹಾ.
ಭಂಡಾರ ನನ್ನ ಪಾಲಿಗೆ ಐತಿ.
ಅದ. ಹಾ.
ಭಸ್ಮ ಅವರು ವಿಷಯ ಹಿಡ್ದಾರ.
ಹೌದು.
ನಾವೊಂದು ಮಾತು ಹೇಳಿದ.
ಏನಂತ ಹೇಳಿದ್ರಿಪ್ಪ?
ಬಹಳ ಪ್ರೀತಿಲಿಂದ ಭಂಡಾರ ಹಿಡಿ, ಭಂಡಾರ ಹಿಡಿತಾನ ಹಿಡಿತಾನ ಅಂತೇಳಿ ಹಿಂಗೆ ವಿಶ್ವಾಸ ಕೊಟ್ಟು ಹೇಳತ್ತಿದಿ.
ಹಾ.
ನಿನ್ನ ಮನಸ್ಸು ನೋಯಿಸಬಾರ್ದು ಅಂತೇಳಿ ನಾವು ಭಂಡಾರ ಹಿಡಿದಿನಿ ಅಂದ ಕೂಡ ಏನಂದ್ರ ಅವರು, ಡಾಕ್ಟರ್ ಹೇಳೋದನ್ನು ಅದನ್ನೇ, ರೋಗಿ ಬಯಸುದು ಅದನ್ನೇ ಅಂತ ಹೇಳಿ ಪರಸು ಮಾಸ್ತರ ವಿಷಯ ಹಿಡದ ಅಂತ ಹೇಳಿ ಸೊಲ್ಲಾಪುರದ ಸಿದ್ದರಾಮನ ಬದ್ದಲ ಉದಾಹರಣೆ ಕೊಟ್ರೆ ನೀವೆಲ್ಲರೂ ಕೇಳಿರಿ.
ಏನಂತಾರಿಪ್ಪ? ಹಾ ಹಾ, ರೋಗಿ ಅದನ್ನೇ. ಹೇಳ್ಯಾರ ಸರ್ ಅವರು. ಹಾ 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 ಹಾ.
ಸೊಲ್ಲಾಪುರದ ಸಿದ್ದರಾಮನ ಬದ್ದಲು ಏನು ಉದಾಹರಣೆ ಕೊಟ್ರು?
ಏನ್ ಕೊಟ್ರಿಪ್ಪ ಉದಾಹರಣೆ?
ಜಗದ್ಗುರು ರೇವಣ ಸಿದ್ದೇಶ್ವರರು.
ಹೌದು.
ಜಗದ್ಗುರು ರೇವಣ ಸಿದ್ದೇಶ್ವರರು ಸಂಚಾರ ಮಾಡ್ಕೋತ ಬಂದ್ರು.
ಹಾ ಹಾ.
ಅಡ್ಡ ಪಲ್ಲಕ್ಕಿ ಮ್ಯಾಲ ಮೆರವಣಿಗೆ ನಡೀತತ್ತ ಅವ್ರದು.
ಹೌದು, ಅಡ್ಡ ಪಲ್ಲಕ್ಕಿ ಮ್ಯಾಗ.
ಯಾರ್ದು? ಜಗದ್ಗುರು ರೇವಣ ಸಿದ್ದೇಶ್ವರರದು.
ಹಾ.
ಅವಾಗ ಸುಗ್ಲಾದೇವಿ ಮುದ್ದನಗೌಡಗ ಮಕ್ಕಳಿದ್ದಿದ್ದಿಲ್ಲತ್ತ.
ಹೌದು.
70 ವರ್ಷದ ಹೆಣ್ಣು ಮಗಳಿಗೆ ಸುಗ್ಲಾದೇವಿ ಹೊಟ್ಟೆಗೆ ಭಸ್ಮ ಹಚ್ಚದ, ಮಕ್ಕಳಾಗ್ಯಾವತ್ತ ಹೇಳ್ಯಾರ.
ಹಾ.
ನೀವೆಲ್ಲರೂ ಕೇಳಿ ಹೇಳ್ಯಾರಲ್ರಿ ಮಾತ?
ಹೇಳ್ಯಾರಿ.
ನೀವೆಲ್ಲಾ ಸೊಲಾಪುರ ಭಾಗದವ್ರು ಅದಿರಿ.
ಹಾ ಹಾ.
ನಿಮಗೆಲ್ಲರಿಗೆ ತಿಳುವಳಿಕೆ ಇರ್ಬೇಕು ಈ ಮಾತು. ಏನಾರ ಒಂದು ಹೇಳಿ ಹೊಕ್ಕಿನ ನಾ ಕೇಳವಲ್ಲ.
ಕೇಳುದಿಲ್ಲ.
ವಿಷಯ ಕರೆಕ್ಟ್ ಇತ್ತಂದ್ರೆ ಒಪ್ಕೋತೀನು.
ಹಾ ಹಾ.
ವಿಷಯ ಕರೆಕ್ಟ್ ಇರ್ಲಿಕ್ಕಂದ್ರೆ ನಾವು ಒಪ್ಕೊಳ್ಳವಲ್ಲ.
ಅಲ್ಲ.
ಸೊಲ್ಲಾಪುರದಕ್ಕ ರೇವಣ ಸಿದ್ಧ ಬಂದಾನಂತ ನೀವ್ ಹೇಳಿರಿ.
ಹಾ ಹಾ.
ಸೊಲ್ಲಾಪುರದಾಗ ಸುಗ್ಗಲದೇವಿ ಮುದ್ದನಗೌಡ ಇದ್ರ?
ಇಲ್ಲ.
ಹಾ ಹಾ.
ಎಲ್ಲದಾರ ಅವರು?
ಎಲ್ಲಿದಾರಿಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಸೊನ್ನಲಿಗಿ.
ಸೊನ್ನಲಿಗಿ.
ಊರ್ ಎಲ್ಲದ ಒಂದು?
ಸೊನ್ನಲಿಗಿ.
ಸಿದ್ದರಾಮೇಶ್ವರರ ಊರು ಯಾವುದು?
ಹಾ ಹಾ.
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಸೊನ್ನಲಿಗಿ.
ಹಾ ಹಾ ಹಾ.
ಸೊನ್ನಲಿಗಿ ಒಳಗ ಜಗದ್ಗುರು ರೇವಣ ಸಿದ್ಧ ಅಲ್ಲಿ ಆಶೀರ್ವಾದ ಮಾಡ್ಯಾನ. ಇವ್ರು ಬಂದಾರ ಸೊಲ್ಲಾಪುರದಾಗ ಮೆರವಣಿಗೆ ನಡೆದಂತ ಅಲ್ಲ.
ಸೊಲ್ಲಾಪುರದಾಗ. ಹಾ ಹಾ.
ಜನ್ಮ ತಾಳಿ ಬಂದ.
ಯಾರು?
ಸಿದ್ದರಾಮ.
ಹಾ.
ಜನ್ಮ ತಾಳಿ ಬಂದು ಮುಂದೆ ಬಾಯಿ ಇದ್ದಿದ್ದಿಲ್ಲ ಅವನಿಗೆ.
ಹೌದು.
ಮೂಕಿದ್ದ.
ಮೂಕಿದ್ದ.
ನವಣಿ ಹೊಲ್ದಾಗ ಕಿಲ್ಲಾರ ಕಾಯ್ತಿದ್ದ.
ಹೌದು.
ನವಣಿ ಹೊಲ್ದಾಗ ಕಿಲ್ಲಾರ ಕಾಯಿ ಅಂತ ಸಮಯದೊಳಗ ಶ್ರೀಶೈಲ ಮಲ್ಲಿಕಾರ್ಜುನ ಭೇಟಿಯಾಗಿ ಅನ್ನ ಮೊಸರ ಬುತ್ತಿ ಬೇಡದವನಿಗೆ.
ಹೌದು ಹೌದು.
ಅನ್ನ ಮೊಸರ ಬುತ್ತಿ ತರ್ಲಾಕ ಮನೆಗೆ ಹೋದ, ಮಲ್ಲಯ್ಯ ಮಾಯಾಗಿ
ಹೋದ.
ಮಲ್ಲಯ್ಯ ಮಾಯಾಗಿ ಹೋದ.
ಹಾ ಹಾ.
ಅವಾಗ ಪ್ರಸಿ ಜನರ ಜೋಡಿ ಎಲ್ಲಾರ ಜೋಡಿ ಕೂಡಿ ಶ್ರೀಶೈಲಕ್ಕೆ ಹೋಗಿ ನೋಡ್ದ, ಅಲ್ಲಿ ಸಿಗಲಿಲ್ಲ.
ಹೌದು, ಮಲ್ಲಯ್ಯ ಸಿಗಲಿಲ್ಲ ಅಲ್ಲಿ.
ಅವಾಗ ಅತಾನ ಸಿದ್ದರಾಮ.
ಏನತ್ತಾನ್ರಿಪ್ಪ?
ಹೋಗಿ ತೋರ್ಸುದು ಇದು ಕಲ್ಲದಂತವ.
ಹಾ.
ನನಗ ಭೇಟಿಯಾದ ಮಲ್ಲಯ್ಯ ಇವ ಅಲ್ಲ, ನನಗ ಭೇಟಿಯಾದ ಮಲ್ಲಯ್ಯನೇ ಬರ್ಬೇಕಂತ ತಿಳ್ಕೊಂಡು, ನೀ ಭೇಟಿಯಾದವ ಸಾಕ್ಷಾತ್ ಬಂದು ಭೇಟಿ ಆಗ್ತಿದ್ರ ಆಗು, ಇರ್ಲಿಕ್ಕಂದ್ರ ಕಮರಿ ಕೊಳದಾಗ ಹಾರಿ ಪ್ರಾಣ ಬಿಡ್ತೇನೆ ತಿಳ್ಕೊಂಡು ಸಣ್ಣ ಕಂದ ಕಮರಿ ಕೊಳದಾಗ ಹಾರ್ತಿದ್ದ, ಸಾಕ್ಷಾತ್ ಶ್ರೀಶೈಲ ಮಲ್ಲಿಕಾರ್ಜುನ ಎತ್ತಿ ಹಿಡದ.
ಅಲ್ಲ. ಹಾ ಹಾ. ಹಾ. ಹೌದು ಹೌದಾ.
ಅಲ್ಲಿದಿಂದ ಸಿದ್ದರಾಮೇಶ್ವರ ಜಗ ಸಂಚಾರ ಮಾಡ್ಕೊತ ಸೊಲ್ಲಾಪುರದ ಒಳಗೆ ಬಂದು ವಾಸ ಮಾಡಿ ಸೊಲ್ಲಾಪುರದ ಕೀರ್ತಿ ಜಗತ್ತಾಕ ಮುಡ್ಸ್ಯಾನತ್ ವಾದನ ಅಂತ ಹಿಂಗ ಯಾಕ್ರಿ ಕಾಕಾರ?
ಹಾ. ಹಾ ಹಾ.
ಸುಮ್ಮ ಇಲ್ಲೇ ಹುಟ್ಟ್ಯಾನಂದ್ರೆ ಏನ್ ಹೇಳುದಿನ್ನ?
ಹಂಗೆ ಹಂಗ ಕೇಳ್ತಾರ್ರಿ.
ಇವ್ರಿಗೆ ಬಸ್ ಮೇಲೆ ಹುಟ್ಟ್ಯದ ಗುರುತಿಲ್ಲ.
ಹಾ ಹಾ.
ಭಂಡಾರಿಯಲ್ಲಿ ಹುಟ್ಟ್ಯದ ಗುರುತಿಲ್ಲ.
ಹೌದು.
ನಾ ಒಂದು ದೈಗೊಂಡ ಗೌಡನ ಬದಲ್ದಾಗ ಮಾತು ಕೇಳ್ದ.
ಹಾ ಹಾ.
ಅದಕ್ಕಂದ್ರ ಅವ್ರ ಅದನ್ನ ಕಡಿಮೆ ಮಾಡೋದು ಇದನ್ನ ಹೆಚ್ಚು ಮಾಡೋದು ಹಿಂಗೇನು ಇಲ್ಲ.
ಏನತ್ರಿಪ್ಪ? ಕಮ್ಮಿ ಮಾಡಿಲ್ಲ.
ನಾವು ಕಡಿಮೆ ತಂದಿಲ್ಲ.
ಹಾ.
ಇವತ್ತೇ ಅವ ಭಂಡಾರಕ್ಕೆ ಹಿಂಗ ಮಾಡ್ಯಾನ ಅಂದ ಕೂಡಲೇ ಅವ್ರಂದ್ರು, ಪರಮಾತ್ಮನೇ ಮೈ ತುಂಬಾ ಭಸ್ಮ ಹಚ್ಚಾನ ಪರಶು ಮಾಸ್ತರ.
ಹಾ. ಹೌದು. ಹಾ ಹಾ.
ಇದು ಅಮೋಘಸಿದ್ಧ ಮಾಳಿಂಗರ ಹಿಡಿದು ಈ ಕಡೆ ಭಂಡಾರ ಬಂದದ.
ಹೌದು.
ಇದಕ್ಕಿಂತ ಮೊದಲ ಭಂಡಾರ ಅಣ್ಣ, ದಯವಿಟ್ಟು ಗಪ್ರ.
ಇಲ್ಲ. ಹಾ ಹಾ, ಇದ್ದಿದ್ದಿಲ್ಲ ಅಂತ ಹೇಳ್ತಾರ ಅವರು.
ನೋಡ್ರಿ, ನಿಮಗೆ ದಾಂಧಲಿ
ಸ್ವಲ್ಪ ಕೇಳ್ರಿ.
ನಾ ಮಾತಾಡೋ ಟೈಮ್ಗಳಲ್ಲ, ನಿಮಗ ಮಾತಿನ ತ್ರಾಸ ಆಗ್ತಿತ್ತ ನಾ ಹಾಡೇ ಬಿಡ್ತೀನಿ. ಹಾಡವ್ರಿಗೆ ಪಾಳೆ ಕೊಡ್ತೀನಿ. ನಾ ಏನ್ ಮಾತಾಡ್ಬೇಕನ್ನೋ ಗರ್ಜಿನ ಮಗ ಅಲ್ಲ.
ಹಾ.
ಇರ್ಲಿ ಇರ್ಲಿ.
ಏನ್ ತಗೋತಾರ ಅವ್ರೀಗ?
ಹೇಳಿದ್ರ ಅವರು.
ಹಾ.
ಫಸ್ಟ್ ಪ್ರಥಮದಲ್ಲಿ ಭಸ್ಮ ಹುಟ್ಟ್ಯದ.
ಹೌದು. ಹಾ.
ಭಸ್ಮನೆ ನಮ್ಮ ಪರಮಾತ್ಮನ ಮೈಗೆಲ್ಲ ಹಚ್ಕೊಂಡಾನ.
ಹಚ್ಕೊಂಡಾನ.
ಇದು ಮಾಳಿಂಗರಾಯ ಅಮೋಘಸಿದ್ಧನ ಹಿಡಿದು ಈ ಕಡೆ ಭಂಡಾರ ಬಂದದ ಅಂತ ಹೇಳಿದ್ರ ಅವ್ರು.
ಹಾ ಹಾ.
ನೀವೆಲ್ಲರೂ ಕೇಳಿರಿ.
ಕೇಳಿರಿ.
ಪರಮಾತ್ಮ ಮತ್ತು ಪಾರ್ವತಾ ದೇವಿ.
ಹೌದು.
ಪರಮಾತ್ಮ ಮತ್ತು ಪಾರ್ವತಾ ದೇವಿ ಲಗ್ನ ಆಗಬೇಕಾದ್ರ ಪರಮಾತ್ಮಂದು ಮತ್ತು ಪಾರ್ವತಾದೇವಿದ ಲಗ್ನ ಆಗಬೇಕಾದ್ರ ಇನ್ನೂ ತನ್ನ ಅರಿಶಿಣ ಇಲ್ಲಾರ್ದೆ ಯಾವತ್ತು ಜಗತ್ತದೊಳಗೆ ಲಗ್ನ ನಡೆಯುದಿಲ್ಲ.
ಹಾ ಹಾ. ನಡೆದಿಲ್ಲ.
ಪ್ರತಿಯೊಂದು ಸಮಾಜದೊಳಗ ಅರಿಶಿಣ ಬೇಕೇ. ಅರಿಶಿಣ ಇದ್ರೆ ಲಗ್ನ ಆಗ್ತದೆ, ಅರಿಶಿಣ ಇರ್ಲಿಕ್ಕಂದ್ರೆ ಲಗ್ನ ಆಗ್ಲಕ್ಕ ಸಾಧ್ಯನೇ ಇಲ್ಲ.
ಹೌದು.
ಪರಮಾತ್ಮ ಮತ್ತು ಪಾರ್ವತಿದ ಲಗ್ನ ಆಗಬೇಕಾದ್ರ ಪರಮಾತ್ಮ ಪಾರ್ವತಾದೇವಿ ಲಗ್ನದೊಳಗೆ ಅರಿಶಿಣ ತಯಾರಾಗ್ಯದ. ಚಂದ್ರ ಮಾಸ್ತರ್, ಎಲ್ಲಿ ಮಾತಾಡ್ಲತ್ತಿದಿ ನೀನು?
ಎಲ್ಲಿ ಮಾತಾಡಕತ್ತಾರ ನಾ ಸರು?
ಏನು ಗೋಟಿಯಾಡು ಹುಡುಗನು ಮಾಡಿದೆ ನನ್ನ?
ಹಾ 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 ಹಾ
ಇದು ಸಿಮ್ ಎಲ್ಲೇ ತಯಾರಾಗ್ಯದ?
ಎಲ್ಲಿ ತಯಾರಾಗ್ಯದ ಸಿಂಹ?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ಬಸವಣ್ಣ ಬಾಗೇವಾಡಿ ತಾಲೂಕು ಉತ್ನಾಳದಾಗ ಸಿಮ್ ತಯಾರಾಗ್ಯದ.
ಹೌದಾ?
ಇದಕ್ಕೆ ಟವರ್ ಎಲ್ಲಿಂದ ಬಂದದ?
ಎಲ್ಲಿಂದ ಬರ್ತದ್ರಿಪ್ಪ?
ಮಹಾರಾಷ್ಟ್ರ ರಾಜ್ಯ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕು ಸೊನಾಳ್ ಹನುಮಂತಗೌಡನ ಟವರ್ ಅದ. ತಿಳ್ಕೊಂಡು ನನ್ನ ಜೋಡಿ ವಾದ ಹಾಕ.
ಹೌದಾ?
ಸುಮ್ಮ ಎಲ್ಲರ ಒಂದ್ ಏನಾರೇ ಮಾತಾಡ್ತೀನಿ ಅಂದ್ರೆ ನಿನ್ನ ನಾ ಕೇಳೋದಿಲ್ಲ.
ಹಾ ಹಾ
ಜಗತ್ತದೊಳಗ ಭಂಡಾರ ಯಾರನ್ನ ಉದ್ಧಾರ ಮಾಡ್ಯದ?
ಯಾರನ್ನ ಉದ್ಧಾರ ಮಾಡ್ಯದ್ರಿಪ್ಪ?
ಶರಣ ಮಾಳಿಂಗರಾಯ.
ಹೌದು.
ಯಂಕಣ್ಣಗೌಡನ ಭೂಮಿ ಒಳಗ ಭಾಗ್ಯ ಬಿಟ್ಟಿದ್ದ.
ಬಿಟ್ಟಿದ್ದ ಭಾಗ್ಯ.
ಯಾರು?
ಶರಣ ಮಾಳಿಂಗರಾಯ.
ಶರಣ ಮಾಳಿಂಗರಾಯ ಯಂಕಣ್ಣಗೌಡನ ಹೊಲದಾಗ ಭಾಗ್ಯ ಬಿಟ್ಟಿದ್ದ.
ಹೌದು.
ಆ ಕುರುಗಳು ಬಿಟ್ಟಂತಹ ಸಮಯದೊಳಗ ಯಂಕಣ್ಣಗೌಡ ಕುದುರೆ ಮೇಲೆ ಏರಿ ಏನಲ್ಲತ್ರ? ಏನತ್ರಿ ಕಕ್ಕರ್, ಏನತ್ರಿ?
ಆ ಕಡೆ ನಿಮ್ಮದಲ್ಲಿ ಅವ್ರದ.
ಸ್ವಲ್ಪ ಇಕೋ ಕಡಿಮೆ ಮಾಡ್ರಲ್ಲ.
ಹಾ, ಕರೆಕ್ಟ್ ಐತ್ರಿ ಎಲ್ಲ.
ಇಲ್ಲ, ಅವ್ರು ಯಾನ್ರಿ ಅಂದ್ರ ಸ್ವಲ್ಪ ಸಮಸ್ಯೆ ಆಯ್ತು. ಯಾನ್ ಹೇಳ್ರಿ, ಅದಕ್ಕೇನಿಲ್ಲ.
ಏ, ನಿಮ್ಗೇನಿಲ್ಲ, ಏನ್ ನಿಮ್ಮನ್ ತಂದ್ ಹಚ್ಚಾರೋಡು ಅವರಿಗೆ ಅದ.
ಇರ್ಲಿ. ಯಂಕಣ್ಣಗೌಡನ ಭೂಮಿ ಒಳಗ ಮಾಳಿಂಗರಾಯ ಕುರಿ ಬಿಟ್ಟ.
ಹೌದು.
ಅವಾಗ ಯಂಕಣ್ಣಗೌಡ ಕುದುರೆ ಮೇಲೆ ಏರಿ ಹೊಲಕ್ಕ ಬಂದ.
ಬಂದ.
ಹೊಲಕ್ಕೆ ಬಂದು ಯಂಕಣ್ಣಗೌಡ ನೋಡ್ದ ಮಾಳಿಂಗರಾಯನ. ಹೊಲ ತುಂಬಾ ಕುರುಗಳು ಬಿಟ್ಟಿದ್ದ.
ಹೌದು.
ಅವಾಗ ತಿರುವ್ಯಾಡಿ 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 ಮಾಳಿಂಗರಾಯಿಗೆ ಬಾರಿನ ಬಾರ್ಕೋಲ್ ತಗೊಂಡು ಹೊಡಿಲಕತ್ತ. ಯಾರು? ಯಂಕಣ್ಣಗೌಡ.
ಯಂಕಣ್ಣಗೌಡ ಹೊಡ್ಲಕತ್ತ.
ಎಟ್ಟು ಹೊಡೆದ್ರು ಮಾಳಿಂಗರಾಯ ಕುಲು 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 ನಕ್ಕೋತ ನಿತ್ತ.
ಹಾ ಹಾ
ಮಾಳಿಂಗರಾಯಿಗೆ ಬಡದಿರ್ತಕ್ಕಂತ ಏಟ ಮನ್ಯಾಗ ಮಡದಿ ಶಿವಲಿಂಗಮ್ಮನ ಮೇ ಮೇಲೆ ಹೋಗಿ ಬೀಳ್ತಿದ್ದು.
ಹೌದು ಹೌದು, ಮಾಳಿಂಗರಾಯ ಹೊಡೆದ ಏಟ.
ಮಾಳಿಂಗರಾಯಿಗೆ ಹೊಡೆದಿರ್ತಕ್ಕಂತ ಏಟ ಮನ್ಯಾಗ ಮಡದಿ ಶಿವಲಿಂಗಮ್ಮಗೆ ಬೀಳ್ತಿದ್ದು.
ಹಾ ಹಾ
ಬ್ಯಾಸೊತ್ತ ಗೌಡ ಬಾರ್ಕೋಲ್ ಹೋಗದ ಮನೆಗೆ ಹೋದ.
ಹೌದು.
ಮನೆಗೆ ಹೋಗೋದ್ರೊಳಗ ಮೀನದ ಮರಿ ಒದ್ದಾಡ್ದಂಗ ಒದ್ದಾಡ್ತಿದ್ದಳ. ಯಾರು? ಯಂಕಣ್ಣಗೌಡನ ಮಡದಿ ಶಿವಲಿಂಗಮ್ಮ.
ಹೌದು, ಮನಿ ಒಳಗ.
ಅವಾಗ ಕೇಳ್ತಾನೆ ಯಂಕಣ್ಣಗೌಡ.
ಏನತ್ರಿಪ್ಪ?
ಯಾಕ, ಏನಾಗ್ಯದ, ಹಿಂಗ್ಯಾಕ ನೆಳ್ಳಾಡಕತ್ತಿ ಅಂತ ಕೇಳ್ದ.
ಹಾ ಹಾ
ಅವಾಗ ಯಂಕಣ್ಣಗೌಡನ ಮಡದಿ ಶಿವಲಿಂಗಮ್ಮ ತಾಳ, ಬಡಿದೆಲ್ಲ ಇಟ್ಟುತನ ನೀವೇ ಬಡದಿರಿ.
ಹೌದು.
ಬಡದ ಮತ್ತೆ ಏನಾಗ್ಯದ ಅಂತ ಕೇಳಾತಿರಲ್ರಿ ಗೌಡ್ರ ಅಂತ ಕೇಳಿದಳು.
ಹಾ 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 ಏನತ್ರಿಪ್ಪ?
ಅವಾಗ ಯಂಕಣ್ಣಗೌಡ ಅಂದ. ನಮ್ಮ ಹೊಲದಾಗ ಕುರಿ ಬಿಟ್ಟಿದ್ದ.
ಹೌದು.
ಹುಚ್ಚು ಕುರುಬದಾನ, ಮಳ್ಳು ಕುರುಬದಾನ ಅಂತೇಳಿ ಅವನಿಗೆ ನಾ ಬಡದು ಬಂದ. ಅವ ಸಾಕ್ಷಾತ್ ದೇವ್ರದಾನ.
ಹೌದು.
ಅವನಿಗೆ ಹೊಡೆದು ನಾ ತಪ್ಪು ಮಾಡಿನ ಅಂತ ತಿಳ್ಕೊಂಡ.
ಅವನಿಗೆ ಹೊಡೆದು ನಾ ತಪ್ಪು ಮಾಡಿನ ತಿಳ್ಕೊಂಡು ಮಡದಿ ಶಿವಲಿಂಗಮ್ಮಗತಾನ.
ಏನಂತನ್ರಿಪ್ಪ?
ಈಗಿಂದೀಗ ನಾ ಅಲ್ಲಿ ಹೋಗೋ ನಡಿಯ ತಿಳ್ಕೊಂಡು ಮಡದಿನ ಕುದುರೆ ಮೇಲೆ ಕುಂದ್ರಿಸ್ಕೊಂಡು ಬೀಜ್ಗುಂತಿ ಮಡ್ಡಿ ಮೇಲೆ ಬನ್ನಿಗೆ ಸಾವಿರ ಭಾಗ್ಯದಿಂಡಿ ಬಿಟ್ಟಿದ್ದ ಮಾಳಿಂಗರಾಯ ಯಂಕಣಗೌಡ ಶಿವಲಿಂಗಮ್ಮ ಬೀಜ್ಗುಂತಿ ಮಡ್ಡಿ ಮೇಲೆ ಬಂದ್ರು.
ಹೌದು.
ಅವಾಗ ಬೀಜ್ಗುಂತಿ ಮಡ್ಡಿ ಮೇಲೆ ಬಂದು ಮಾಳಿಂಗರಾಯನ ಪಾದಕ್ಕೆ ನಮಸ್ಕಾರ ಮಾಡತಾನೆ ಯಂಕಣಗೌಡ.
ಏನ್ ಕೇಳ್ತಾನ್ರಿಪ್ಪ ನಮಸ್ಕಾರ ಮಾಡಿ?
ಯಪ್ಪ, ನಿಮಗ್ ಹೊಡೆದಿದ್ದು ನಮಗ್ ಸರ್ವತ್ರ ತಪ್ಪಾಗ್ಯದ.
ಹೌದು.
ನೀ ಮಾನವ ಮನುಷ್ಯ ತಿಳ್ಕೊಂಡು ನಾ ಹೊಡೆದಿದ್ದು, ಸಾಕ್ಷಾತ್ ದೇವರದಿ, ಭಗವಂತ ನೀ ಎದಿದಿ.
ಹಾ.
ನಿನಗ್ ಹೊಡೆದು ನಾವು ಸರ್ವತ್ರ ತಪ್ಪು ಮಾಡ್ಯಾವ ತಿಳ್ಕೊಂಡು ದೋತ್ರಾಶಿ ಅಡ್ಡ ಬಿದ್ದ ಬೀಜಗುಂತಿ ಮಡ್ಡಿ ಮ್ಯಾಲ.
ಹೌದು.
ಅವಾಗ ಯಂಕಣ್ಣಗೌಡನ ಮಡದಿ ಶಿವಲಿಂಗಮ್ಮ ಪಾದಕ್ಕೆ ಬಿದ್ದು ಕೇಳ್ತಾಳ.
ಏನ್ ಕೇಳ್ತಾಳ್ರಿಪ್ಪ?
ಯಪ್ಪ, ನಮ್ಮ ಹೊಟ್ಟಿಲೆ ಮಕ್ಕಳಿಲ್ಲ.
ಹೌದು.
ನೀ ಬಲ್ಲಿದ ಭಗವಂತ ಅದಿದಿ.
ಹಾ.
ನಮಗ ಮಕ್ಕಳು ಕೊಡುವಂತ ಕಾಲಕ್ಕ ಬೀಜ್ಗುಂತಿ ಮಡ್ಡಿ ಮೇಲೆ ಕೂತು ಮಾಳಿಂಗರಾಯ 5 ಹಿಡಿ ಭಂಡಾರ ನೀಡ್ತಾನೆ.
ಹಾ.
ಯಾರ ಉಡಿ ಒಳಗ?
ಯಾರನ್ನ ಉಡಿಯೊಳಗ ನೀಡ್ತಾನ್ರಿಪ್ಪ?
ಯಂಕಣ್ಣಗೌಡ ಮತ್ತು ಶಿವಲಿಂಗಮ್ಮನ ಉಡಿ ಒಳಗ.
ಹೌದು.
ಈ ಭಂಡಾರದಿಂದ ಮೊದಲ ಹುಟ್ಟಿ ಬರ್ತಾನ ಮಗ, ಅವನು ನನ್ನ ಮಠಕ್ಕೆ ಬಿಡಬೇಕಂತ ಕೇಳ್ದ.
ಹಾ. ಹಾ. ಮೊದಲು ಹುಟ್ಟಿದ ಮಗನ.
ಅವಾಗ ಯಂಕಣಗೌಡ ಶಿವಲಿಂಗಮ್ಮ ವಚನ ಕೊಟ್ರು.
ಹೌದು.
ವಚನ ಕೊಟ್ಟ ಭಂಡಾರ ತಗೊಂಡು ಹೋದ್ರು.
ಹಾ.
ಅದೇ ಭಂಡಾರದಿಂದ ಯಂಕಣಗೌಡ ಶಿವಲಿಂಗಮ್ಮನ ದಂಪತಿಗಳ ಗರ್ಭದಲ್ಲಿ ಬುಳ್ಳಣ್ಣ ಸಿದ್ಧ ಹುಟ್ಟಿ ಬಂದ. ಅವನ ಮಾಳಿಂಗರಾಯನ ಮಠಕ್ಕೆ ಬಿಟ್ಟಾರ ಪುಣ್ಯಾತ್ಮರೇ. ಇದು ಭಂಡಾರದ ಮಹಿಮೆ.
ಹೌದು, ಇದು ಭಂಡಾರದಿಂದ.
ಇದು ನನ್ನ ಮಾಳಿಂಗರಾಯನ ಸಂಪ್ರದಾಯದೊಳಗ ಆಯ್ತ.
ಹೌದು.
ಇನ್ನು ಅಮೋಘಸಿದ್ಧ ಮುತ್ಯನ ಸಂಪ್ರದಾಯದೊಳಗ, ಅಮೋಘಸಿದ್ಧ ಮುತ್ಯನ ಸಂಪ್ರದಾಯದೊಳಗ ಜಬಗೊಂಡಗೌಡ ಕನ್ನವ್ಗ ಮಕ್ಕಳಿದ್ದಿದ್ದಿಲ್ಲ.
ಹಾ ಹಾ. ಹೌದು.
ಜಬಗೊಂಡಗೌಡ ಮತ್ತು ಕನ್ನಾಬಾಯಿಗೆ ಮಕ್ಕಳಿಲ್ಲಾರಂತಹ ಸಮಯದೊಳಗ ಅಮೋಘಸಿದ್ಧ ಮುತ್ಯನ ಮುಂದೆ ಉಡಿ ಒಡ್ಡಿ ನಿತ್ರ ಕಾರಿಕ ಭಂಡಾರ ನೀಡಾರ. ಕಾರಿಕ ಭಂಡಾರದಿಂದ ಮಾಧುಲಿಂಗ ಹುಟ್ಟಿ ಬಂದಾನ. ಹುಟ್ಟಿ ಬಂದಾನ ಇಲ್ರಿ?
ಕಾರ್ಯಕ್ಕೆ ಭಂಡಾರದಿಂದ ಹುಟ್ಟಿ ಬಂದಾನ್ರಿ.
ಇನ್ನ ಎಷ್ಟು ಹೇಳಿ ನಿನಗಿಂತ ಉದಾಹರಣೆಗಳನ್ನ.
ಭಂಡಾರದಿಂದ.
ಇದೇ ಹೌದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧ.
ಹಾ.
ಅರಕೇರಿ ಪಟ್ಟಣ ರಥದ ಮನಿ ಒಳಗ ಅಣ್ಣ ಮಾಧುಲಿಂಗನ ಕೈ ಒಳಗ ವಿದ್ಯಾಭ್ಯಾಸ ಕಲಿತದ ಯಾರು?
ಹೌದು.
ಹೌದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧ.
ಬಿಳಿ ಅಣಸಿದ್ದ.
ಅಣ್ಣ ಮಾಧುಲಿಂಗನ ಕೈ ಒಳಗೆ ವಿದ್ಯಾ ಕಲಿತರು. ಎಲ್ಲಾ ವಿದ್ಯಾದೊಳಗೆ ಇವರು ಪ್ರವೀಣರಾದ್ರು.
ಹೌದು.
ಎಲ್ಲಾ ವಿದ್ಯಾದೊಳಗೆ ಇವರು ಪ್ರವೀಣರಾಗಿ ತಾಯಿನೇಳ ಪದ್ಮಾವತಿಗತಾರ.
ಏನಂತಾರಿಪ್ಪ?
ಯವ್ವ, ನಾವು ಎಲ್ಲಾ ವಿದ್ಯಾದೊಳಗೆ ಪ್ರವೀಣರಾಗಿದ್ದೆವು.
ಹೌದು.
ನಾವು ನಾಡ ದೇಶ ನೋಡಿ ಬರ್ತೀವಿ, ನಾಡ ದೇಶ ಸ್ವಾಧೀನ ಆಗಂಗ ಆಶೀರ್ವಾದ ಮಾಡಿದ್ರು ಹೌದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧ.
ಹಾ.
ಅವಾಗ ಪದ್ಮಾವತಿ ಅತ್ತಾಳ.
ಏನಂತಾಳ್ರಿಪ್ಪ?
ಯಪ್ಪ, ಹಿಂಗ್ ಹೋದ್ರೆ ನಿಮ್ಗೆ ನಾಡ ಸ್ವಾಧೀನ ಆಗುದಿಲ್ಲ.
ಆಗುದಿಲ್ಲ.
ಮುಮ್ಮೆಟ್ಟಿ ಗುಡ್ಡದ ಮೇಲೆ ನಿಮ್ಮ ತಂದೆ ದಾನ.
ಹಾ.
ತಂದೆ ಆಶೀರ್ವಾದ ಪಡ್ಕೊಂಡು ಹೋದ್ರೆ ನಿಮ್ಗೆ ನಾಡ ಸ್ವಾಧೀನ ಆಗ್ತದೆ, ಇರ್ಲಿಕ್ಕಂದ್ರೆ ನಾಡ ಸ್ವಾಧೀನ ಆಗುದಿಲ್ಲ ಅಂದ್ರು.
ಸ್ವಾಧೀನ ಆಗುದಿಲ್ಲ. ಹೌದು.
ಅವಾಗ ಹೌದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದ ತಂದೆಗೆ ನಮಸ್ಕಾರ ಮಾಡಿ ಕೇಳ್ತಾರ.
ಹಾ. ಏನಂತ ಕೇಳ್ತಾರಿಪ್ಪ?
ಯಪ್ಪ, ನಾವು ಎಲ್ಲಾ ವಿದ್ಯೆದೊಳಗೆ ಪ್ರವೀಣರಾಗಿದ್ದೆವು.
ಹೌದು.
ಎಲ್ಲಾ ವಿದ್ಯೆದೊಳಗೆ ನಾವು ಪ್ರವೀಣರಾಗಿದ್ದೆವು. ನಾಡ ದೇಶ ನೋಡಿ ಬರೋರದೆವು.
ಹಾ.
ನಾಡ ದೇಶ ಸ್ವಾಧೀನ ಆಗಂಗ ನಮ್ಗ ಆಶೀರ್ವಾದ ಮಾಡಂದ್ರು.
ಹೌದು ಹೌದು.
ಅವಾಗ ಮುತ್ಯ ಮೋಕ್ಷದ ಹೇಳ್ತಾನ.
ಏನತ್ರಿಪ್ಪ?
ಮಕನಾಪುರದಾಗ ನಿಮ್ಮ ಗುರು ಸೋಮಲಿಂಗದಾನ.
ಸೋಮಲಿಂಗದಾನ.
ಹೋಗಿ ಗುರುವಿನ ಆಶೀರ್ವಾದ ಪಡ್ಕೊಂಡು ಬರಂದ.
ಹಾ ಹಾ.
ಹೌದು ಸಿದ್ಧ ಬಿಳಿಯಾಣ ಸಿದ್ಧ ಮಕನಾಪುರಕ್ಕೆ ಬಂದು ಗುರುವಿಗೆ ನಮಸ್ಕಾರ ಮಾಡಿ ಕೇಳ್ತಾರ.
ಏನತ್ರಿಪ್ಪ?
ಯಪ್ಪ, ಎಲ್ಲಾ ವಿದ್ಯೆದೊಳಗೆ ನಾವು ಪ್ರವೀಣರಾಗಿದ್ದೆವು.
ಹಾ ಹಾ.
ನಾವು ನಾಡ ದೇಶ ನೋಡಿ ಬರ್ತೀವಿ, ನಾಡ ದೇಶ ಸ್ವಾಧೀನ ಆಗಂಗ ನಮ್ಗೆ ಆಶೀರ್ವಾದ ಮಾಡಂದ್ರು.
ಹೌದು ಹೌದು.
ಅವಾಗ ಮುತ್ಯ ಸೋಮಲಿಂಗ ತಲೆ ಮೇಲೆ ಹಸ್ತಿಟ್ಟು ಹೇಳ್ತಾನ ಹೌದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧಗ, ನಿಮಗ ನಾಡು ಸ್ವಾಧೀನ ಆಗ್ತದ, ಖರೆ ಇಲ್ಲಿದಿಂದ ನೀವು ಹೋಗ್ಬ್ಯಾಡ್ರಿ, ಪರ್ತ ಮುಮ್ಮೆಟ್ಟಿ ಗುಡ್ಡಕ್ಕೆ ಹೋಗಿ ನಿಮ್ಮ ತಂದೆ ಆಶೀರ್ವಾದ ಪಡ್ಕೊಂಡು ಹೋಗ್ರಂದ.
ಏನತ್ರಿಪ್ಪ? ಹೌದು. ಹಾ ಹಾ ಹೌದು ಹೌದು.
ಅವಾಗ ಹೌದು ಸಿದ್ಧ ಬಿಳಿಯಾಣ ಸಿದ್ಧ ಹೊಳ್ಳಿ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ತಂದೆ ಮೋಕ್ಷದಾಗ ನಮಸ್ಕಾರ ಮಾಡಿ ಕೇಳ್ತಾರ, ಯಪ್ಪಾ ನಮ್ಗ ನಾಡು ಸ್ವಾಧೀನ ಆಗಂಗ ಆಶೀರ್ವಾದ ಮಾಡಂದ ಕೂಡಲೇ ಅವಾಗ ಮೋಕ್ಷದ ಮತ್ತೆ ಹೇಳ್ತಾನ, ಏ ಹುಚ್ಚುಗೋಡ್ರಿ, ಹಿಂಗ್ ಹೋದ್ರೆ ನಿಮ್ಗೆ ನಾಡು ಸ್ವಾಧೀನ ಆಗುದಿಲ್ಲ,
ಏನಂತ ಕೇಳ್ತಾರಿಪ್ಪ? ಹಾ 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 ಮತ್ತೆ ಹೆಂಗ?
ಹಿಂಗ ಹೋದ್ರೆ ನಿಮ್ಗೆ ನಾಡು ಸ್ವಾಧೀನ ಆಗುದಿಲ್ಲ.
ಹೌದಾ?
ಹರಣದ ಕೆರೆ ಒಳಗ ಪಾಂಡವರ ರಥ ಐಕಾಗ್ಯದ, ಹರಣದ ಕೆರೆ ಒಳಗ ಪಾಂಡವರ ರಥ ಐಕಾಗ್ಯದ.
ಹೌದು ಹೌದು.
ಆ ಐಕಾಗಿರ್ತಕ್ಕಂತ ರಥ ಮ್ಯಾಲ ಬರ್ಬೇಕಾದ್ರೆ ವಡ್ಡಿ ವಾಲಗ ಗರ್ಜನ ಮಾಡ್ಬೇಕ, ಮೂಗಣ ಭಂಡಾರ ಸುರವಣಿಗೆ ಮಾಡ್ಬೇಕ.
ಹಾ ಹಾ ಹೌದು.
ಐಕಾಗಿರ್ತಕ್ಕಂತ ರಥ ಮ್ಯಾಲ ಬರ್ತದ, ಆ ರಥಕ್ಕೆ ತೇಜ್ಗಳದಾವ.
ಹಾ ಹಾ
ಇಬ್ರು ಒಂದೊಂದು ತೇಜ್ಗಳನ್ನು ತಗೊಂಡು ಹೋದ್ರೆ ನಿಮ್ಗೆ ನಾಡು ಸ್ವಾಧೀನ ಆಗ್ತಾವ ತಿಳ್ಕೊಂಡು ಮುತ್ಯ ಅಮೋಕ್ಷದ್ದು ಹೇಳ್ಯಾನ.
ಹೌದು.
ಹರಣದ ಕೆರೆಗೆ ಬಂದು ವಡ್ಡಿ ವಾಲ ಗರ್ಜನ ಮಾಡಿ ಮೂಗಣ ಭಂಡಾರ ಸುರವಣಿಗೆ ಮಾಡ್ಯಾರ.
ಹೌದಾ?
ಅಲ್ಲಿ ಪಾಂಡವರ ರಥ ಮ್ಯಾಲ ಬಂದದ. ಔದು ಸಿದ್ಧ ಒಂದು ತೇಜಿ ಮೇಲೆ ಕೂತಾನ, ಬಿಳಿಯಾಣ ಸಿದ್ಧ ಒಂದು ತೇಜಿ ಮೇಲೆ ಕೂತಾನ.
ಕುತ್ತಾನ.
ಔದು ಸಿದ್ಧ ಕೂತಿರ್ತಕ್ಕಂತ ತೇಜಿ ಹೆಸರೇನು?
ಹೌದು.
ಬಿಳಿಯಾಣ ಸಿದ್ಧ ಕೂತಿರ್ತಕ್ಕಂತ ತೇಜಿ ಹೆಸರೇನು?
ಹೆಸರೇನು?
ಪಾಂಡವರ ರಥಕ್ಕೆ ತೇಜ್ಗಳ ಎಷ್ಟು ಇದ್ದು?
ಹೌದಾ? ಕೇಳ ಮಾಸ್ತರ.
ಇದು ಭಂಡಾರದಿಂದ ನಾ ಹೊರಗೆ ತೆಗೆದಿನಿ ಈಗ.
ಹಾ ಹಾ
ಆ ತೇಜಿ ಔದು ಸಿದ್ಧ ಕೂತಿರ್ತಕ್ಕಂಥ ತೇಜಿ ಯಾವುದು? ಬಿಳಿಯಾಣ ಸಿದ್ಧ ಕೂತಿರ್ತಕ್ಕಂಥ ತೇಜಿ ಯಾವುದು?
ತೇಜ್ ಯಾವದು?
ಇನ್ನು ಪಾಂಡವರ ರಥಕ್ಕೆ ತೇಜ್ಗಳ ಎಷ್ಟು ಇದ್ದು?
ಹೌದು.
ಇದನ್ನ ಎಲ್ಲಾ ತಗೊಂಡ ತಂದೆ ಮುಂದೆ ಬಂದು ನಿಂತು ನಮಸ್ಕಾರ ಮಾಡ್ತಾರೆಯಪ್ಪ, ನಾ ಹೋಗಿ ಬರ್ತೀವಿ ಅಂದ್ರು.
ಹಾ ಹಾ ಹಾ
ಅವಾಗ ತಂದೆ ಮೋಕ್ಷದ ಹೇಳ್ತಾನ, ಎಲ್ಲಾ ಕಡೆ ಹೋಗ್ರಿ, ಶಾರ ಪಟ್ಟಣ ಕೊಟ್ಟ ಹೋಗ್ಬೇಡ.
ಏನತ್ರಿಪ್ಪ? ಹಾ ಸ್ಯಾರ್ ಪಟ್ಟಣ ಕೊಟ್ಟು ಹೋಗ್ಬೇಡ್ರಿ.
ಎಲ್ಲಾ ಕಡೆ ಹೋಗ್ರಿ, ಶಾರ ಪಟ್ಟಣಕ್ಕೆ ಹೋಗ್ಬೇಡ್ರಿ ಅಂದ.
ಹಾ ಹೌದು.
ಅವತಾರ ಪುರುಷ ಹೌದು ಸಿದ್ಧ. ಅವಾಗ ತಾನ ಎಲ್ಲಾ ಕಡೆ ಹೋಗ್ರಿ, ಶಾರ ಪಟ್ಟಣಕ್ಕೆ ಹೋಗ್ಬೇಡ್ರಿ ತಿಳ್ಕೊಂಡು ತಂದೆ ಅಂದಾನಂದ್ರ ಮುದ್ದಾಮ ಶಾರ ಪಟ್ಟಣಕ್ಕೆ ಹೋಗ್ಬೇಕಂದ.
ಏನತ್ರಿಪ್ಪ? ಹೌದು, ಅವತರಿಸಿದ್ದ.
ಹೌದು ಸಿದ್ಧ ಮತ್ತು ಬಿಳಿಯಾಣ ಸಿದ್ಧ ಶಾರ ಪಟ್ಟಣಕ್ಕೆ ಬರ್ತಾರ.
ಹಾ ಹಾ
ಶಾರ ಪಟ್ಟಣಕ್ಕೆ ಮುಳ್ಳಿನ ಅಗಸಿತ್ತು, ಉಕ್ಕಿನ ಕೀಲಿತ್ತು.
ಹೌದಾ?
ಮುಳ್ಳಿನ ಅಗಸಿತ್ತು, ಉಕ್ಕಿನ ಕೀಲಿತ್ತು. ತಂದೆ ಧ್ಯಾನ ಮಾಡಿ ಗುರುವಿನ ಧ್ಯಾನ ಮಾಡಿ ಭಂಡಾರ ಹೊಡೆದ್ರ ಉಕ್ಕಿನ ಕೀಲಿ ಸಿಡದದ.
ಹೌದು ಹೌದು.
ಹಿಂಗ ನಿನ್ನ ಭಸ್ಮದಿಂದ ಉಕ್ಕಿನ ಕೀಲಿ ಯಾವಲ್ಲಿ ಸಿಡದ ಹೇಳಿ ಮಂಗಳಾರತಿ ಈ ಊರಾಗ ಮಾಡ್ರಿ.
ಹೌದು ಹೌದಾ? ಭಂಡಾರ ಹೊಡೆದ್ರೆ ಉಕ್ಕಿನ ಕಿಲಿಸಿ ಹಿಡಿದು ಬಿದ್ದದ.
ಶರಣ ಮಾಳಿಂಗರಾಯ ಪಾಂಡವರ ಕೋಟೆ ಹೂವ ನಾಗರಬಾವಿ ಶೀತಳ ತರ್ಲಕ್ ಹೋದ್ರ ಪಾಂಡವರ ಕೋಟೆಗಿನ ಉಕ್ಕಿನ ಕೀಲಿತ್ತು.
ಹಾ ಹೌದು.
ಅಲ್ಲಿ ಗುರುವಿನ ಧ್ಯಾನ ಮಾಡಿ ಭಂಡಾರ ಹೊಡೆದ್ರೆ ಉಕ್ಕಿನ ಕೀಲಿ ಸಿಡದ ಕಡಕಾಗ್ಯದ.
ಹಾ ಹಾ
ಹಿಂಗ ನಿನ್ನ ಭಸ್ಮದಿಂದ ಯಾವಲ್ಲಿ ಉಕ್ಕಿನ ಕೀಲಿ ಕಡ್ಯಾಕಾಗಿ ಹೇಳ.
ಹೌದಾ?
ನಾ ಏನು ನಿನ್ನ ಕಿಗ್ಗಳ ಮಾಡಿ ಮಾತಾಡೋದಿಲ್ಲ, ನಿನಗೆ ಟಿಂಗಲ ಮಾಡಿ ಮಾತು ಹೇಳೋದಿಲ್ಲ.
ಹಾ ಹಾ ಭಸ್ಮಕ ಕಿಗ್ಗಳ ಅಂದೇ ಇಲ್ಲ.
ನಾವು ಕಿಗ್ಗಳನ್ನೋರಲ್ಲ, ನಿಂದ ವಿಷಯ ನೀ ಬೆಳೆಸೋದು ಅಟ್ಟೆ ಕೆಲಸದ.
ಹಾ ಹಾ
ಸುಮ್ಮ ನೀವು ಯಾನು ಮಾತಾಡ್ಲಕತ್ತ ನನಗೆ ತಿಳಿಲಾರ್ದಂಗ ಆಗ್ಯದ.
ಹಾ ಹಾ
ಅದಕ್ಕೆ ಇರ್ಲಿ, ಮಾತು ಮಂದಿಗೆ ವಜ್ಜಾಗಬಾರ್ದ.
ಹಾ ಹೌದು.
ಬಹಳ ಮಾತಾಡ್ಲಾರ್ದೇನೆ ಒಂದು 5 ನುಡಿ ಚಾಲ್ ಹಾಡಿ ಸಕಲಾವಿದ್ರಿ ಪಾಳೆ ಕೊಡು.
ಹಾ ಹಾಡಿ ಕೊಡಮು. ಹಾ ಹಾ.
ಸಂತು.
ಹಲೋ.
ಹೋರಿ.
ಹಿಂಗಾಗಿ ಸರಿ ಕೇಳಲ್ತದ.
ಏ ಎಲ್ಲಿ?
ಕಡಿಮೆ ಮಾಡ್ರಿ ಅದನ್ನ.
ಯಾ ಮೈಕ್ ಕಮ್ಮ ಅದಲ್ರಿ ಅದು.
ಸುಮ್ಮನೆ ಭಾಳ. ಹಲೋ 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 ಕಡಿಮೆ ಮಾಡ್ರಿ ಅದನ್ನ. ನಾ ಯಾರ ಪದಾರ್ಥ ತಿಳಿಬೇಕಿಲ್ಲ ಮಂದಿಗೆ. ಮಂದಿಗೆ ಯಾನ್ ತಿಳಿಯಲ್ಲ ಅಣ್ಣ. ನಾ ಹಾಡಿದ್ದು ನಾ ಒಂದ್ಸಲ ಅಂದ್ರೆ ಅದು 15 ಸಲ ಅಂತ ಹ್ಯಾಂಗ ತಿಳಿತೈತಿ?
ಹಲೋ, ಇಲ್ಲ. ಹಲೋ.
ಒಂದು ಪಾಯಿಂಟ್ ಇರ್ತಾರ.
ಹಲೋ, ಇರ್ಲಿ ಇಲ್ರಿ.
ಹಲೋ.
ಚಪ್ಪೋ.
ಯಪ್ಪ, ಇಟ್ಟೋತನ ಬೆಳಗನ ಕದ್ದಿ ಕಡ್ದಂಗೆ ಆಗೈತೆ ನಾನು.
ಸರ್, ಟೇಜಿಂದ ಯಾರ ಅದಾರ್ರಿ? ಹಲೋ.
ಅಣ್ಣ.
ಮಾಳು.
ಒಂದು ಪಾಯಿಂಟ್ ಕಮ್ಮಿ ಮಾಡೋಣ. ಹಲೋ ಹಲೋ, ವಿಕೋ ತೆಗಿಯೋಣ. ಹಲೋ ಹಲೋ, ಸೌಂಡ್ ಇಡು, ವಿಕೋ ಕಮ್ಮಿ ಮಾಡು. ಹಲೋ.
ಅಜುನ್ ತೋಡ ಕಾಡ.
ಬರಬರ ಐತಿ, ಸೌಂಡ್ ಇಡು ಈಗ.
ಹಾ ಹಾ.
ಹಲೋ.
ಹಲೋ.
ಹಾ, ಎಲ್ಲಿ ಕೈ ಬಿಡೋಣ ನೋಡೋಣ ಈಗ.
ನಂದಿಲ್ಲ.
ನಿಂದು ಬರಬರ ಸುಮ್ರು.
ಹಾ, ಏನು ಹಾಳ ಮಾಡುದು?
ಹಲೋ.
ಹಲೋ, ಹಾ.
ಏಯ್.
ನಿಂದು ಬಂದಾಯ್ತನಪ್ಪ, ಬಂದಾಗ್ಯದ.
ಅದನ್ನ ಚಾಲು ಮಾಡ್ಕೊಡು ಈಗ ಪಟ್ನ.
ತೊಗೊಂಬರಪ್ಪ, ತಂದನ ಹೊಸದವ ಅಲ್ಲಿ ಇಟ್ಟನ ಅನ್ನ ಇಟ್ಟ. नाही नाही, ಏಯ್ ಜೋಪತ್ नाही.
ಹಲೋ.
ಹಲೋ.
ಬಾರಾಮತಿ ಊರಿಗೆ.